ನೀನೊಬ್ಬ ನಿಜವಾದ ಗಂಡ್ಸೇ ಆಗಿದ್ರೆ ಯಾರೂ ಹೋಗದ ಊರಾಚೆಗಿರೋ ಭಯಾನಕ ಸ್ಮಶಾನಕ್ ಹೋಗಿ ಅಲ್ಲಿರೋ ಪುರಾತನ ಕಾಲದ ರಹಸ್ಯ ಕೋಣೆ ಬಾಗ್ಲನ್ನ ತೆಗೆದು ತಲತಲಾಂತರಗಳಿಂದ ಕಾಪಾಡ್ಕೊಂಡ್ ಬಂದಿರೋ ಮೂರು ನಿಗೂಢ ವಸ್ತುಗಳನ್ನ ನೀನು ನನಗೆ ತಂದ್ಕೊಡ್ಬೇಕು. ಒಂದ್ ವೇಳೆ ನೀನ್ ಹಾಗ್ ಮಾಡೋದಕ್ ಸೋತ್ರೆ ನಿನ್ ಜೊತೆ ನಡೆಯೋ ಒಂದು ಭೀಕರ ಕೃತ್ಯವನ್ನ ನೀನು ಸತ್ರು ಮರೆಯೋದಿಲ್ಲ.
ಅಂತ ತುಂಬಿದ ಸಭೆಯಲ್ಲಿ ಅಂಬಾಲಿಕೆ ಧ್ರುವನಿಗೆ ಸವಾಲ್ ಹಾಕಿದ್ಲು. ಧ್ರುವ ಗಾಂಧಾರ ನಗರವನ್ನ ಆಳಲಿರುವ ಹಾಗೂ ನಗರದ ಶಕ್ತಿಶಾಲಿ ರಾಜ ಅರುಣೇಂದ್ರರ ಒಬ್ಬನೇ ಮಗ. ಗಾಂಧಾರ ನಗರದಲ್ಲಿ ಒಂದು ಕಾಲದಲ್ಲಿ ಎಲ್ಲಾ ಯುದ್ಧಗಳಲ್ಲಿ ಜಯಶಾಲಿಯಾಗ್ತಿದ್ದ ಧ್ರುವ ಕಳೆದ ಒಂದಿಷ್ಟು ವರ್ಷಗಳಿಂದ ಸೋತು ಸುಣ್ಣಾಗಿದ್ದ. ಅತ್ಯಂತ ಸಣ್ಣ ವಯಸ್ಸಲ್ಲೇ ಮಹಾರಥಿ ಬಿರುದನ ಪಡೆದ ಧ್ರುವನ ಶಕ್ತಿ ಅದೊಂದು ದುರ್ಘಟನೆಯಲ್ಲಿ ಕಳೆದು ಹೋಗಿತ್ತು. ಯಾವ ಕಾರಣಕ್ಕೆ ತಾನು ಶಕ್ತಿ ಕಳ್ಕೊಂಡೆ ಅಂತ ತಿಳಿಯದೆ ಧ್ರುವ ಕುಗ್ಗಿ ಹೋಗಿದ್ದ. ಹೀಗಿದ್ದಾಗ ಒಂದು ದಿನ ರಾಜ ಅರುಣೇಂದ್ರರ ಬಳಿ ಪಕ್ಕದ ಅಂಬರ ಕುಲದ ಮಹಾರಾಜ ಕಾಲಕೇಯ ಬಂದು ತನ್ನ ಮಗಳಾದ ಅಂಬಾಲಿಕೆಯ ಕೈಯನ್ನ ಧ್ರುವನ ಕೈಗೆ ಕೊಡೋ ಮಾತಾಡಿದ್ರು. ಅಂಬಾಲಿಕೆ ಅಂಬರ ಕುಲದ ಮುಂದಿನ ನಾಯಕಿಯಾಗೋಳು. ಶಕ್ತಿ ಹಾಗೂ ಯುಕ್ತಿಯಲ್ಲಿ ಅವಳನ್ನ ಮೀರ್ಸೋರು ಯಾರೂ ಇರಲಿಲ್ಲ. ಹಾಗಿದ್ದಾಗ ಅಂತ ವೀರ ಹುಡುಗಿಯನ್ನ ಶಕ್ತಿ ಕಳ್ಕೊಂಡ ತನ್ನ ಮಗನಿಗೆ ಕೊಡೋ ಮಾತ್ಯಾಕೆ ಆಡ್ತಿದ್ದಾರೆ ಅಂತ ಅರುಣೇಂದ್ರರಿಗೆ ತಿಳಿಲಿಲ್ಲ. ಆದ್ರೂ ತುಂಬಾ ಸಮಯದ ನಂತರ ತನ್ನ ಮಗನಿಗೆ ಒಂದೊಳ್ಳೆ ಸಂಬಂಧ ಬಂದಿದೆ ಅಂತ ಅರುಣೇಂದ್ರ ಅವರ ಮಾತಿಗೆ ಸರಿ ಅಂತ ಒಪ್ಕೊಂಡ್ರು. ಧ್ರುವ ಕೂಡ ಅಂಬಾಲಿಕೆಯ ಸೌಂದರ್ಯ ಹಾಗೂ ಶಕ್ತಿಯನ್ನ ಕೇಳಿ ಅವಳಿಗೆ ಮನಸೋತಿದ್ದ. ಅವರಿಬ್ಬರ ನಿಶ್ಚಿತಾರ್ಥ ಅದ್ದೂರಿಯಿಂದ ನಡೆಯಿತು. ಅಂಬಾಲಿಕೆ ಮತ್ತೆ ಧ್ರುವನ ಸಂಬಂಧ ಅಷ್ಟೇನು ಚೆನ್ನಾಗಿಲ್ದಿದ್ರು ಎಲ್ಲರ ಮುಂದೆ ಖುಷಿ ಖುಷಿಯಲ್ಲಿ ತಿರುಗಾಡ್ತಿದ್ರು. ಹೀಗಿದ್ದಾಗ ಒಂದು ದಿನ ಮಹಾರಾಜ ಕಾಲಕೇಯ ಧ್ರುವನನ್ನ ತನ್ನ ಅರಮನೆಗೆ ಒಂದು ಔತಣ ಕೂಟಕ್ಕೆ ಕರೆದ್ರು. ಧ್ರುವ ಕೂಡ ಮೊದಲ ಬಾರಿಗೆ ತಾನು ಮದುವೆಯಾಗೋ ಹುಡುಗಿಯ ರಾಜ್ಯಕ್ಕೆ ಹೋಗೋದ್ರಿಂದ ಎಲ್ಲಾ ತಯಾರಿ ಮಾಡ್ಕೊಂಡು ಹೊರಟಿದ್ದ. ಅಂಬರ ಕುಲದ ಅರಮನೆಯ ದ್ವಾರದ ಮುಂದೆ ಬಂದು ನಿಂತ ಧ್ರುವನಿಗೆ ಸ್ವಾಗತ ಮಾಡೋಕೆ ಯಾರೂ ಇರಲಿಲ್ಲ. ಛೇ, ಅಳಿಯ ಬರ್ತಿದ್ದಾನಂತ ಅಂಬಾಲಿಕೆ ತಂದೆ ಯಾವ ಸ್ವಾಗತವನ್ನು ತಯಾರು ಮಾಡ್ಲಿಲ್ವಲ್ಲ ಅಂತ ಧ್ರುವ ಯೋಚನೆ ಮಾಡ್ತಾ ಒಬ್ಬಂಟಿಯಾಗಿ ಒಳಗೆ ಕಾಲಿಟ್ಟ. ಅವನು ಕಾಲಿಟ್ಟ ತಕ್ಷಣ ಅಲ್ಲಿ ಅವನು ಕನಸಿನಲ್ಲೂ ಊಹಿಸದ ಘಟನೆ ನಡೀತು. ಧ್ರುವ ಕಾಲಿಗೆ ಏನು ತಾಗಿ ಎಡವಿ ಬಿದ್ದಿದ್ದ. ಅವನ ಬಟ್ಟೆ ಫುಲ್ ಕೊಳೆಯಾಗಿ ಅಲ್ಲಿ ಚೆಲ್ಲಿದ್ದ ಮಸಿ ಮುಖ ತುಂಬಾ ಆಗಿತ್ತು. ಅಷ್ಟು ಹೊತ್ತು ನರಮನುಷ್ಯರು ಇಲ್ಲದ ಜಾಗದಲ್ಲಿ ಒಂದೇ ನಿಮಿಷದಲ್ಲಿ ನೂರಾರು ಜನ ತುಂಬಿ ಧ್ರುವನನ್ನ ನೋಡಿ ಎದ್ದು ಬಿದ್ದು ನಗೋದಕ್ಕೆ ಶುರು ಮಾಡಿದ್ರು. ಧ್ರುವ ನಾಚಿಕೆಯಿಂದ ತಲೆ ತಗ್ಗಿಸಿ ಮುಂದೆ ನಡೆದ. ಅಂತೂ ಅದು ಹೇಗೋ ಮಾಡಿ ಅರಮನೆ ಒಳಗೆ ತಲುಪಿದ ಧ್ರುವನನ್ನ ನೋಡಿದ ಅಂಬಾಲಿಕೆ ಕಿಸಕ್ಕಂತ ನಕ್ಕಳು. ಧ್ರುವನಿಗೆ ಅದು ತೀರಾ ಇಷ್ಟ ಆಗ್ದಿದ್ರು ಅಂಬಾಲಿಕೆಗೆ ಏನೂ ಹೇಳ್ದೆ ಸುಮ್ನೆ ನಿಂತ್ಬಿಟ್ಟ. ಅಷ್ಟರಲ್ಲಿ ಅಲ್ಲಿಗೆ ಬಂದ ಕಾಲಕೇಯ ಧ್ರುವನ ಬಳಿ ಕ್ಷಮೆ ಕೇಳಿ ಅವನಿಗೆ ಬೇರೆ ಬಟ್ಟೆಯನ್ನ ಕೊಡೋಕೆ ಸೇವಕಿಯರಲ್ಲಿ ಹೇಳಿದ. ಆದ್ರೆ ಸೇವಕಿಯರು ಧ್ರುವನಿಗೆ ಅಂತ ಕೊಟ್ಟ ಬಟ್ಟೆ ಹರಕಲು ಬಟ್ಟೆಯಾಗಿತ್ತು. ಗಾಂಧಾರ ನಗರದ ಭಿಕ್ಷುಕ ಕೂಡ ಆ ರೀತಿ ಬಟ್ಟೆ ಹಾಕ್ತಿರ್ಲಿಲ್ಲ.
ಧ್ರುವನಿಗೆ ಯಾಕೋ ಇದೆಲ್ಲ ತೀರಾ ಅವಮಾನವನ್ನ ಮಾಡಿತ್ತು. ಆದ್ರೆ ಮಾವ ಯಾಕೆ ಈ ರೀತಿ ಮಾಡ್ತಿದ್ದಾರೆ ಅಂತ ಕೇಳೋ ಧೈರ್ಯ ಧ್ರುವನಿಗೆ ಇರ್ಲಿಲ್ಲ. ಆದ್ರಿಂದ ಸುಮ್ನಾದ. ಸ್ವಲ್ಪ ಹೊತ್ತಿನ ಕುಶಲೋಪರಿ ಮಾತಿನ ನಂತರ ಕಾಲಕೆಯ ಇನ್ನು ಊಟ ಮಾಡೋಣ ಅಂತ ಧ್ರುವನನ್ನ ಕರ್ಕೊಂಡು ಹೋದ್ರು. ಅಲ್ಲಿ ಧ್ರುವನಿಗೆ ಅಂತ ವಿಶೇಷ ಪಾತ್ರೆಗಳಲ್ಲಿ ಬೇರೆ ಬೇರೆ ರೀತಿಯ ತಿಂಡಿ ತಿನಿಸುಗಳನ್ನ ಇಟ್ಟಿದ್ರು. ಪ್ರಯಾಣ ಮಾಡಿ ದಣಿದಿದ್ದ ಧ್ರುವನಿಗೆ ಅದನ್ನ ನೋಡಿ ತುಂಬಾ ಖುಷಿ ಆಯ್ತು. ಆದ್ರೆ ಧ್ರುವ ಅಂದ್ಕೊಂಡ ಹಾಗೆ ಅಲ್ಲಿ ರುಚಿಕರವಾದ ತಿನಿಸು ಇರ್ಲಿಲ್ಲ. ಬದಲಿಗೆ ಕೊಳೆತ ಹಣ್ಣು, ಹಳಸಿದ ಆಹಾರವನ್ನ ಧ್ರುವನಿಗೆ ತಂದಿಟ್ಟಿದ್ರು. ಅದನ್ನ ನೋಡಿ ಅದರ ವಾಸನೆಗೆ ಧ್ರುವ ಅಲ್ಲಿಂದೆದ್ದು ಇನ್ನೊಂದು ಕಡೆ ಹೋಗಿ ನಿಂತ. ಜೊತೆಗೆ ತನ್ನ ಆರೋಗ್ಯ ಯಾಕೋ ಸರಿ ಇಲ್ಲ ಅಂತ ಹೇಳಿ ಕಾಲಕೇಯನ ಬಳಿ ತಾನು ಶೌರ್ಯ ಮಹಲ್ಗೆ ಹಿಂದಿರುಗಿ ಹೋಗ್ತೀನಿ ಅಂದಾಗ ಅವರು
ಏನಾಯ್ತು ಅಳಿ ಅಂದ್ರೆ, ಇಲ್ಲಿ ತನಕ ಆಗಿದ್ದನ್ನೆಲ್ಲ ಕ್ಷಮಿಸ್ಬಿಡಿ. ನಾನ್ ಹೇಳೋ ಒಂದು ಮಾತನ್ನ ಕೂಡ ನನ್ನ ಸೇವಕರು ಈಗೀಗ ಕೇಳ್ತಾನೆ ಇಲ್ಲ. ಅವರ ಪರವಾಗಿ ನಾನ್ ಕ್ಷಮೆ ಕೇಳ್ತೀನಿ. ನೀನು ಮತ್ತೆ ಶೌರ್ಯಮಹಲ್ಗೆ ಹೋಗೋ ಮೊದ್ಲು ನಿನ್ನ ಶಕ್ತಿ ಎಷ್ಟು ಅಂತ ನೋಡೋ ಆಸೆ ನಂಗೆ. ನಿಂಗೆ ಸಮಸ್ಯೆ ಇಲ್ಲ ಅಂದ್ರೆ ನಮ್ಮ ರಾಜ್ಯದ ಒಬ್ಬನ ಜೊತೆ ಒಂದು ಸ್ಪರ್ಧೆ ಇಟ್ಕೊಳ್ಳೋಣ
ಅಂತ ಹೇಳಿದಾಗ ಧ್ರುವ ಬೆಚ್ಚಿ ಬಿದ್ದ. ಯಾಕಂದ್ರೆ ಧ್ರುವನ ಕೈಯಲ್ಲಿ ಕಳೆದ ಒಂದಿಷ್ಟು ವರ್ಷಗಳಿಂದ ಒಬ್ಬರನ್ನ ಸೋಲ್ಸೋ ಶಕ್ತಿ ಇರ್ಲಿಲ್ಲ. ಹಾಗಿದ್ದಾಗ ಕಾಲಕೆಯ ಹೇಳಿದ ಮಾತು ಧ್ರುವನ ಎದೆ ಬಡಿತವನ್ನ ಹೆಚ್ಚಿಸ್ತು. ಆದ್ರೂ ಅಂಬಾಲಿಕೆ ಮುಂದೆ, ಅವಳ ಮನೆಯವರ ಮುಂದೆ ಆಗಲ್ಲ ಅಂತ ಹೇಳೋ ಸರಿಯಿಲ್ಲ ಅಂತ ಸ್ಪರ್ಧೆಗೆ ಒಪ್ಕೊಂಡ. ಇದಾಗಿ 5 ನಿಮಿಷದಲ್ಲಿ ಧ್ರುವನ ಮುಂದೆ ಒಬ್ಬ ಸಣಕಲು ಜೀವದ ವಯಸ್ಸಿನಲ್ಲಿ ಅವನಿಗಿಂತಲೂ ಸಣ್ಣಗಿರೋ ಹುಡುಗ ನಿಂತಿದ್ದ. ಅವನನ್ನ ಯಾವುದೇ ಆಯುಧವಿಲ್ಲದೆ ಧ್ರುವ ಸೋಲಿಸಬೇಕಿತ್ತು. ಸ್ಪರ್ಧೆ ಶುರುವಾಯ್ತು. ಧ್ರುವ ಎಷ್ಟೇ ಸೆಣಸಾಡಿದ್ರು ಆ ಹುಡುಗನ ಮುಂದೆ ಅವನು ಸೋತೆ ಬಿಟ್ಟ. ಅದನ್ನು ನೋಡಿ ಅಂಬಾಲಿಕೆ,
ಥೂ, ಒಬ್ಬ ಸಣಕಲು ಹುಡುಗನನ್ನ ಸೋಲ್ಸೋ ಶಕ್ತಿ ನಿನ್ನಲ್ಲಿಲ್ವೇನೋ? ನಿನ್ ಜೊತೆ ನಾನ್ ಮದ್ವೆ ಆಗ್ಬೇಕಾ? ಛೀ, ಇದು ಸಾಧ್ಯನೇ ಇಲ್ಲ.
ಅಂತ ಹೇಳಿದ್ದನ್ನ ಕೇಳಿ ಧ್ರುವ ಬೆಚ್ಚಿ ಬಿದ್ದ. ಅವನು ಸಪ್ಪೆ ಮುಖ ಮಾಡಿಕೊಂಡು ಅಂಬಾಲಿಕೆಯನ್ನು ನೋಡ್ದ. ಅಷ್ಟರಲ್ಲಿ ಅಲ್ಲಿ ನೆರೆದಿದ್ದ ಜನರಲ್ಲೊಬ್ಬ,
ಲೋ ಹೇಡಿ, ಜೀವದ ಮೇಲೆ ನಿಂಗೆ ಆಸೆ ಇದ್ರೆ ಯುವರಾಣಿನ ಮದ್ವೆ ಆಗೋ ಕನ್ಸ್ ಕಾಣೋದನ್ನ ನಿಲ್ಸು.
ಅಂತ ಧ್ರುವನ ಮೇಲೆ ತನ್ನ ಚಪ್ಲಿನ ಬಿಸಾಡ್ದ. ಅದನ್ನ ನೋಡಿ ಅಲ್ಲಿದ್ದವರೆಲ್ಲ ಜೋರಾಗಿ ನಕ್ರು. ಅವಮಾನ ಸಹಿಸೋಕಾಗದೆ ಧ್ರುವ ಅಲ್ಲಿಂದ ಸೀದಾ ತನ್ನ ಅಭೀರ ಕುಲದ ಶೌರ್ಯ ಮಹಲ್ಗೆ ಹೋದ. ಅವನ ಮನ್ಸಲ್ಲಿ ದುಃಖ ಉಕ್ಕಿ ಬರ್ತಿತ್ತು. ಯಾರಾದ್ರೂ ಬೇರೆ ವಿಚಾರಕ್ಕೆ ನಕ್ರೆ ಅವರೆಲ್ಲ ತನ್ನನ್ನೇ ನೋಡಿ ನಗೋ ರೀತಿ ಅವನಿಗೆ ಅನಿಸ್ತು. ಧ್ರುವ ಒಬ್ಬ ಹೇಡಿ, ನಾಲಾಯಕ್ ಅನ್ನೋ ಮಾತುಗಳು ಅವನ ಕಿವಿಯಲ್ಲಿ ಪದೇ ಪದೇ ಪ್ರತಿಧ್ವನಿಸ್ತಿದ್ವು. ಹಿಂಸೆ ತಡೆಯೋಕಾಗದೆ ಧ್ರುವ ಅಲ್ಲೇ ಇದ್ದ ಒಂದು ಚಾಟಿಯನ್ನ ತೆಗೆದು ತನಗೆ ತಾನೇ ಶಿಕ್ಷೆ ಕೊಡೋಕೆ ಶುರು ಮಾಡ್ದ. ಚಾಟಿ ಏಟಿಗೆ ಧ್ರುವನ ಮೈ ತುಂಬಾ ಗಾಯಗಳಾಗಿ ರಕ್ತ ಹರಿಯೋದಕ್ಕೆ ಶುರುವಾಯ್ತು. ಇನ್ನೇನು ಸುಸ್ತಾಗಿ ಧ್ರುವ ಬಿದ್ಬಿಡ್ತಾನೆ ಅಂದಾಗ ಅಲ್ಲೇ ಇದ್ದ ಅವನ ಅಮ್ಮನ ಫೋಟೋದಿಂದ ವಿಚಿತ್ರ ಬೆಳಕು ಹೊರಬಂತು. ಅದರ ಜೊತೆಗೆ ಒಂದು ಅಶರೀರ ವಾಣಿ ಕೂಡ ಕೇಳಿಸ್ತು. FM ನಲ್ಲಿರೋ ಎಲ್ಲಾ ಶೋಗಳನ್ನ ಈಸಿಯಾಗಿ ಕೇಳಬಹುದು. ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ yodha.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.